ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರುವಂಥ ಈ ಆಂತರಿಕ ಗೊಂದಲ, ಇದಕ್ಕೆ ಇತಿಶ್ರೀ ಹಾಕಬೇಕು ಅಂತ ಹೇಳುವಂಥದ್ದು ಎಲ್ಲ ರಾಜ್ಯದ ಜನರ ಮನಸ್ಸಲ್ಲಿರುವಂಥದ್ದು. ಜೊತೆಯಲ್ಲಿ ಪಕ್ಷದ ಕಾರ್ಯಕರ್ತರಿಗೆ, ಕೆಳಹಂತದ ಕಾರ್ಯಕರ್ತರಿಗೆ ಒಂದು ರೀತಿಯಲ್ಲಿ ಒಂದು ಯಾವುದೋ ಒಂದು ನಮಗೆ ಜನರ ಈ ಮಧ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಗೊಂದಲ ಇದೆ, ಮತ್ತೊಂದಿದೆ, ಏನ್ರಿ ನಿಮ್ಮ ಪಾರ್ಟಿ ಅಂತ ಕೇಳೋದಕ್ಕೆ ಒಂದು ಉತ್ತರ ಸಿಕ್ಕಿದಂಗೆ ಅವರಿಗೂ ಕೂಡ ಒಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಯಾರ ಮೇಲೆ ಏನು ಅಂತಲ್ಲ, ಅಶಿಸ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರಬಾರ್ದು. ಅಶಿಸ್ತು ಇದ್ದಾಗೆಲ್ಲ ಪಕ್ಷದ ಸಂಘಟನೆ ಬೆಳೆಯುವುದಿಲ್ಲ. ಮತ್ತು ಭಾರತೀಯ ಜನತಾ ಪಾರ್ಟಿ ಎರಡು ವಿಚಾರಗಳ ಆಧಾರದಲ್ಲೇ ತನ್ನ ಇಡೀ ಅಸ್ತಿತ್ವವನ್ನು, ಒಂದು ಅದೊಂದು ಶಿಸ್ತುಬದ್ಧ ಪಾರ್ಟಿ ಅಂತ ಹೇಳುವಂಥದ್ದು ಒಂದು, ಎರಡನೇದು ಕೇಡರ್ ಬೇಸ್ಡ್ ಪಾರ್ಟಿ ಅಂತ ಹೇಳುವಂಥದ್ದು. ಎರಡು ಇದರ ಮೂಲ ತತ್ವ. ಈ ತತ್ವದ ಹಿನ್ನೆಲೆಯಲ್ಲಿ ಇರುವಂಥ ಆ ಶಿಸ್ತೇ ಇಲ್ಲ ಅಂತ ಹೇಳಿದರೆ ಜನ ಕೂಡ ನಮ್ಮನ್ನೊಂದು ರೀತಿಯಲ್ಲಿ ವಕ್ರದೃಷ್ಟಿಯಲ್ಲಿ ನೋಡುವಂಥದ್ದು. ಡಿಲೇ ಆಗಿದೆ, ಸುಮಾರು ಒಂದು 6 ತಿಂಗಳ ಹಿಂದೆ, 8 ತಿಂಗಳ ಹಿಂದೆ ಇದಾಗಬೇಕಾಗಿತ್ತು. ಆದರೆ ಈಗ ಪ್ರಾರಂಭ ಆಗಿದೆ. ಬೇರೆಯವರಿಗೂ ಶೋಕಾಸು, ವಿಶೇಷವಾಗಿ ಆ ಶಿವರಾಮ ಹೆಬ್ಬಾರರು ಮತ್ತು ನಮ್ಮ ಸೋಮಶೇಖರರು ನಮ್ಮಲ್ಲೇ ಬಂದು ಮಂತ್ರಿಯಾಗಿ ಮತ್ತು ನಮ್ಮ ಚಿಹ್ನೆಯಲ್ಲೇ ಗೆದ್ದು ಶಾಸಕರಾಗಿ ಇವತ್ತು ಪಕ್ಷ ವಿರೋಧಿ ಚಟುವಟಿಕೆ ಅದು ಎಷ್ಟು ವಿಸಿಬಲ್ ಅಂತ ಹೇಳಿದರೆ ಪಕ್ಷದ ಕಾರ್ಯಕರ್ತರಿಗೆ ಅವರನ್ನು ನಮ್ಮ ಪಕ್ಷದ ಶಾಸಕರು ಅಂತ ಹೇಳುವಂಥದ್ದನ್ನು ಇಟ್ಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗದಂಥ ದಯನೀಯ ಪರಿಸ್ಥಿತಿ. ಇದಕ್ಕೆಲ್ಲ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಪ್ರಾಯಶಃ ಪಾರ್ಟಿ ಸ್ವಲ್ಪ ಮಟ್ಟಿಗೆ ಇವತ್ತು ಹೊಸ ದಿಕ್ಕಿನ ಕಡೆ ಕರ್ನಾಟಕದಲ್ಲಿ ಹೋಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಶಿಸ್ತು, ಪಾರ್ಟಿಯ ಶಿಸ್ತು ಏನು ಅಂತ ಹೇಳಿದರೆ, ಪಾರ್ಟಿಯ ಆಂತರಿಕ ವಿಚಾರಗಳನ್ನು ಬೀದಿಯಲ್ಲಿ ಮಾಧ್ಯಮಗಳ ಮುಂದೆ ಮಾತಾಡೋದು ಇದು ಅಶಿಸ್ತು. ಪಾರ್ಟಿಯ ಯಾವುದೇ ವಿಚಾರಗಳು ಅದನ್ನು 4 ಗೋಡೆಗಳ ಮಧ್ಯದಲ್ಲಿ ಅಥವಾ ವರಿಷ್ಠರ ಗಮನಕ್ಕೆ ತಂದು ಮಾಡುವಂಥದ್ದು. ಈಗ ಸನ್ಮಾನ್ಯ ಯತ್ನಾಳ್ರು ಅವರೇನು ಸಣ್ಣ ಮನುಷ್ಯ ಅಲ್ಲ, ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು, ಒಬ್ಬ ಪ್ರಭಾವಿ ನಾಯಕರು. ಅವರು ಹಿಂದಿನಿಂದಲೂ ಕೂಡ ಆ ಒಂದು ಪಕ್ಷದ ಇದಕ್ಕೆ ಆಗಾಗ ತೊಂದರೆ ಮಾಡ್ತಾ ಇದ್ದದನ್ನು ನಾವು ಕಂಡಿದ್ದೀವಿ. ಒಮ್ಮೆ ಅವರನ್ನು ಸಸ್ಪೆಂಡ್ ಮಾಡಿದ್ದೆವು, ಪಾರ್ಟಿಯಿಂದ ಹೊರಗೆ ಹೋದರು, JDSಗೆ ಹೋಗಿ ಬಂದರು. ಅದರ ನಂತರ ಆದರೂ ಅವರು ಸರಿದಾರಿಯಲ್ಲಿ ಇರಬೇಕಾಗಿತ್ತಲ್ಲ. ಮತ್ತು ಅವರಿಗೆ ಯಾರನ್ನು ಭೇಟಿ ಮಾಡಲಿಕ್ಕೆ ಇನ್ನೊಬ್ಬನ ಮಧ್ಯವರ್ತಿಯ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದರೆ ಅವರು ಆ ರೀತಿಯಲ್ಲಿ ಬೇರೆ ಬೇರೆ ಹಂತದಲ್ಲಿ ಅವರು ಬೇರೆ ಬೇರೆ ಸ್ಥಾನ ಅಲಂಕರಿಸಿದವರು. ಆದ ಕಾರಣ ಎಲ್ಲೋ ತನ್ನ ಈಗೋ ಪ್ರಾಬ್ಲಮೇ ಅವರು ಪಕ್ಷ ವಿರೋಧಿ ಚಟುವಟಿಕೆಗೆ ಒಂದಷ್ಟು ವೇಗ ಕೊಡಲಿಕ್ಕೆ ಅದು ಕಾರಣ ಎಂಬುದಾಯಿತು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಮುಂದೆ ನಮ್ಮ ಕಾರ್ಯಕರ್ತರ ಇದೇನು ಅಥವಾ ಅಜೆಂಡಾ ಬೇಸ್ ಹೇಗೆ ಮಾಡಬೇಕು ಅನ್ನೋದು.
ಅಲ್ಲ ಸರ್, ಇದೇ ಒಂದು ಇದು ಏನಾಗಿದೆ ಅಂತ ಹೇಳಿದ್ರೆ, ಹಿಂದುತ್ವ ಮಾತಾಡಿದ ಕೂಡಲೇ BJPಯ ಪರ ಅಂತಲ್ಲ. BJPಗೆ ತನ್ನದೇ ಆದಂಥ ತತ್ವ ಸಿದ್ಧಾಂತ ಮತ್ತೊಂದು ಎಲ್ಲವಿದೆ. ಹಿಂದುತ್ವ ಕೂಡ ಅದರ ಒಂದು ಭಾಗ ಅಷ್ಟೇ. ಆದ ಕಾರಣ ಎಲ್ಲ ಒಂದು ಕಡೆ ನಾನು ಅದಕ್ಕೆ ಸರಿ ಇದ್ದೀನಿ, ಬಾಕಿ ಎಲ್ಲದರಲ್ಲಿ ನಾನು ಅದಕ್ಕೆ ವಿರೋಧ ಇದ್ದೇನೆ ಅಂತ ಹೇಳಿದರೆ ಅದು ಅಶಿಸ್ತು, ಅದು ಶಿಸ್ತಲ್ಲ.
ಯತ್ನಾಳ್ ಅವರಿಗೂ ವಿಜೇಂದ್ರ ಅವರಿಗೂ ಅವರ ಆಪ್ತರಿಗಿದ್ದಂತಹ ತಿಕ್ಕಾಟದ ಮಧ್ಯೆ ಉಚ್ಚಾಟನೆಯಾದ ಸಂದರ್ಭಕ್ಕೆ ರಾಜ್ಯಾಧ್ಯಕ್ಷರು ಸೋಷಿಯಲ್ ಮೀಡಿಯಾ ಮುಖಾಂತರ ಆ ಒಂದು ಕ್ರಮವನ್ನ ಸಮರ್ಥನೆ ಮಾಡಿಕೊಂಡಂತ ರೀತಿ ಬಗ್ಗೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಸರ್, ನಾನು ಹೇಳ್ತಾ ಇರುವಂಥದ್ದು ಯಾರೇ ಆಗಲಿ, ಈಗ ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿ ಕರ್ನಾಟಕದಲ್ಲಿರುವವರಿಗೆ ಭಾರಿ ದೊಡ್ಡ ಸವಾಲಿದೆ. ಒಂದು ಕಡೆಯಿಂದ ಪಕ್ಷದ ಆಂತರಿಕ ಗೊಂದಲಗಳಿಂದ ಈಗಾಗಿಯೇ ಪಕ್ಷ ಒಂದಷ್ಟು ಶಿಥಿಲತೆ ಅನುಭವಿಸಿರುವಂಥದ್ದು. ಎರಡನೇದಾಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗುವಂಥ ಪ್ರಯತ್ನ ಮತ್ತೆ ಮಾಡದಿದ್ದರೆ ಮತ್ತೆ ಅದು ಪ್ರಾಬ್ಲಮೆಟಿಕ್ ಆಗುವಂಥ ಎಲ್ಲ ಲಕ್ಷಣಗಳಿದ್ದಾವೆ. ಆದ ಕಾರಣ ಭಾರಿ ದೊಡ್ಡ ಜವಾಬ್ದಾರಿ ಇದೆ. ತಗ್ಗಿ ಬಗ್ಗಿ ನಡೆದುಕೊಳ್ಬೇಕು, ಉಗುಳುವುದಕ್ಕಿಂತ ಜಾಸ್ತಿ ನುಂಗಿಕೊಳ್ಬೇಕು, ಯಾರನ್ನ ವಿರೋಧ ಮಾಡೋದಕ್ಕಿಂತ ಜಾಸ್ತಿ ಪ್ರೀತಿ ಮಾಡಬೇಕು. ಇದೇ ಸಂಘಟನೆಯ ಮೂಲ ತತ್ವ ಭಾರತೀಯ ಜನತಾ ಪಾರ್ಟಿ. ಜನ ಎಷ್ಟೇ ದೊಡ್ಡವರಾದರೂ ಕೂಡ ನಮಗೇನು ತೊಂದರೆ ಇಲ್ಲ. AK ಸುಬ್ಬಯ್ಯನಂಥವರು ಅಂದಿನ ಕಾಲದಲ್ಲಿ ನಾವೇನು ಸುಮ್ಮನೆ ಕೂತ್ಕೊಳ್ಳಿಲ್ಲ ಅವರ ಮೇಲೆ ಆ್ಯಕ್ಷನ್. ಕೇಂದ್ರದ ಎಷ್ಟೋ ಜನ ವರಿಷ್ಠರ ಮೇಲೆ ತಗೊಂಡಂಥ ಆ್ಯಕ್ಷನ್ ನೀವೆಲ್ಲ ನೋಡಿದ್ದೀರಿ. ಆದ ಕಾರಣ ಯಾವುದೋ ವ್ಯಕ್ತಿ ದೊಡ್ಡವಂತ ಆದ ಕೂಡಲೇ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ನಾನೇನು ಭಾವಿಸೋದಿಲ್ಲ. ಎರಡೇ ಸ್ಥಾನ ಇದ್ದವರು ಇವತ್ತು ದೇಶದಲ್ಲಿ 300, 325 ಸ್ಥಾನಗಳವರೆಗೆ ಹೋದ್ದನ್ನು ನೀವು ಕಂಡಿದ್ದೀರಿ. ರಾಜ್ಯದಲ್ಲಿ ಯಡಿಯೂರಪ್ಪ ಒಬ್ಬನೇ ಇದ್ದವರು ಆಮೇಲೆ ಅಧಿಕಾರಕ್ಕೆ ಬಂದೆವು. ಯಡಿಯೂರಪ್ಪರು ಪಕ್ಷ ಬಿಟ್ಟು ಬೇರೆ ಪಕ್ಷ ಸ್ಥಾಪನೆ ಮಾಡಿದಾಗ ಕೂಡ ಭಾರತೀಯ ಜನತಾ ಪಾರ್ಟಿಯ ರೂಟ್ಗಳೇನು ವ್ಯತ್ಯಾಸ ಆಗಲಿಲ್ಲ. ನಾವು 40 ಸೀಟು ಅವತ್ತು ಕೂಡ ಗೆದ್ದಿದ್ದೇವೆ. ಆದ ಕಾರಣ ಎಲ್ಲೋ ಒಂದು ವ್ಯಕ್ತಿ ಆಧಾರಿತವಾದಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅಲ್ಲ, ವಿಚಾರ ಆಧಾರಿತವಾದಂಥ ಪಾರ್ಟಿ. ಅದಕ್ಕೆ ಒಂದು ಸಮಗ್ರ ನಾಯಕತ್ವ, ಇದು ಭಾರತೀಯ ಜನತಾ ಪಾರ್ಟಿಯ ಮೂಲ ತತ್ವ. ಆದ ಕಾರಣ ಯಾರೋ ದೊಡ್ಡವರನ್ನು ಹೊರಗಾಕಿದ್ದು, ಯಾವುದೋ ಒಂದು ಸಮುದಾಯದ ಲೀಡರನ್ನು ಹೊರಗಾಕಿ ಭಾರತೀಯ ಜನತಾ ಪಾರ್ಟಿಯ ತೊಂದರೆ ಆಗ್ತದೆ ಅಂತ ಹೇಳುವಂಥ ಆ ವಿಚಾರ ಉಂಟಲ್ಲ, ಅದು ಅಕ್ಷರಶಃ ಸರಿಯಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. BJP ಕರ್ನಾಟಕದಲ್ಲಿ ನೆಕ್ಸ್ಟ್ ಅಧಿಕಾರಕ್ಕೆ ಬರ್ತದೆ ನೆಕ್ಸ್ಟ್.
ಈಗ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಒಂದು ಹಂತದಲ್ಲಿ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸೋದಕ್ಕೆ ಬೇಕಾದಂತ ಅಡೆತಡೆಗಳನ್ನ ನಿವಾರಣೆ ಮಾಡಿಕೊಂಡಂತ ರೀತಿ ಏನಾದ್ರೂ ಇದೆಯಾ?
ಸರ್, ಇದಕ್ಕೆ ಕೇಂದ್ರದ ವರಿಷ್ಠರು ಉತ್ತರ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಶಿಸ್ತು ಕ್ರಮ ಕೈಗೊಳ್ಳುವಂಥದ್ದು ಎರಡು ಕಡೆ ಕೂಡ ಬ್ಯಾಟಿಂಗ್ ಮಾಡಿದವರು, ವಕಾಲತ್ತು ಮಾಡಿದವರ ಮೇಲೆ ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಆದ ಕಾರಣ ಎಲ್ಲೋ ಇದು ಯಾವುದೋ ಒಬ್ಬನ ಪರ ಒಬ್ಬನ ವಿರೋಧ ಅಲ್ಲ, ಇದೊಂದು ಶುದ್ಧೀಕರಣದ ಪ್ರಕ್ರಿಯೆ. ಯಾವ ಕಡೆಯಲ್ಲಿದ್ದು ಕೂಡ ಅಶುದ್ಧಿ ಮಾಡಿದವರಿಗೆ ಸುಮ್ಮನೆ ಬಿಡಲ್ಲ ಅಂತ ಕೇಂದ್ರದವರು ತೋರಿಸಿಕೊಟ್ಟಿದ್ದಾರೆ. ನನಗಂತೂ ಸಂತೋಷ ಆಗಿದೆ. ಎಲ್ಲ ಒಂದು ಶುದ್ಧೀಕರಣದ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಯಾರ ಮೇಲೆ ಆ ವ್ಯಕ್ತಿ ಆಧಾರಿತವಾಗಿ ನಾನು ಹೇಳ್ತಾ ಇಲ್ಲ, ಪಕ್ಷ ಆಧಾರಿತವಾಗಿ ನಾನು ಹೇಳ್ತಾ ಇದ್ದೀನಿ.
ಸರ್,
ನೀವು ಚುನಾವಣಾ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದಂಥ ಸಂದರ್ಭಕ್ಕೆ ನೀವು ಮತ್ತೆ ನಾವು ಶುದ್ಧೀಕರಣದತ್ತ ನನ್ನ ದೃಷ್ಟಿ ಇಡ್ತೇನೆ ಅಂತ ನೀವು ಅನ್ಕೊಂಡ ರೀತಿಯಲ್ಲಿ ಹೋಗ್ತಾ ಇದೆ ಅಂತ ಅನ್ನಿಸ್ತಿದೆ ನಿಮಗೆ?
ಡಿಲೇ ಆಗಿದೆ, ಅದನ್ನು ನಾನು ಒಪ್ಕೊಳ್ತೀನಿ. ನೀವು ಕೂಡ ಹೇಳಿದ ರೀತಿಯಲ್ಲಿ ಒಂದಷ್ಟು 6 ತಿಂಗಳ ಹಿಂದೆ ಇದಾಗಬೇಕಾಗಿತ್ತು. ಯಾಕೆಂತ ಹೇಳಿದರೆ ಈ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸ್ವಲ್ಪ ಮಟ್ಟಿಗೆ ನಿಷ್ಕ್ರಿಯತೆ ಕಡೆ ಹೋಗಿದ್ದಾರೆ. ನಮಗೂ ಬೇರೆ ಪಾರ್ಟಿಗೂ ಡಿಫ್ರೆನ್ಸ್ ಇಲ್ಲ, ನಮ್ಮ ಕೇಂದ್ರದ ವರಿಷ್ಠರು ಇನ್ನೂ ಕೂಡ ಇದಕ್ಕೇನು ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಹೇಳುವಂಥ ಒಂದು ನೋವು ಕಾರ್ಯಕರ್ತರಲ್ಲಿ ಇತ್ತು. ಆದರೆ ಶುದ್ಧೀಕರಣ ಪ್ರಾರಂಭ ಆಗಿದೆ. ನಾನು ಯಾವುದೋ ಒಬ್ಬನ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಹೇಳುವಂಥದ್ದು ಮಾತ್ರ ಅಲ್ಲ, ಉಳಿದ 5 ಜನರಿಗೆ ನೋಟಿಸ್ ಕೊಟ್ಟಿದ್ದಾರಲ್ಲ, ಇದು ಕೂಡ ಒಂದು ರೀತಿಯಲ್ಲಿ ಗುಂಪುಗಾರಿಕೆ ಮಾಡುವವರಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತ ನಾನು ಭಾವಿಸ್ತಾ ಇದ್ದೀನಿ.